ಹಾಯ್ ಹಲೋ. ಅಯ್ಯೋ ದೇವರೇ, ನನ್ನ ಗಿಡ ನೋಡಿ ನನಗಂತೂ ಬೇಜಾರಾಗ್ತದೆ ಆಯಿತಾ. 2-3 ದಿವಸ ಆಯಿತು ನಾನು ಮೇಲೆ ಬರೋದು. ಶೇ, ಏಕೆಂತ ಹೇಳಿದರೆ ಇವಾಗ ಮಳೆ ಬರ್ತಾ ಉಂಟು ನೋಡಿ. ಮಳೆ ಬರುವಾಗ ನನಗೆ ಇದರ ಮೇಂಟೆನೆನ್ಸ್ ಇರುವುದಿಲ್ಲ. ನಾನೀಗ ಮಲ್ಲಿಗೆ ಕೊಡೋದು ಸಹ ಇಲ್ಲ. ಸ್ವಲ್ಪ ಗಿಡವನ್ನು ಟ್ರಿಮ್ ಮಾಡಿದ್ದೇನೆ, ಇನ್ನು ಸ್ವಲ್ಪ ಹಾಗೆ ಬಿಟ್ಟು. ಇವಾಗ ಒಳ್ಳೆ ರೇಟ್ ಉಂಟಾಯ್ತಾ. ನಿಜ ಹೇಳಬೇಕು ಅಂತಂದರೆ ಮಲ್ಲಿಗೆಯಲ್ಲಿ ಒಳ್ಳೆಯ ಆದಾಯವನ್ನು ಈ ಸಲ ಖಂಡಿತ ತೆಗ್ದಿರೋರು ಎಲ್ಲರೂ ಸಹ. ಅಂದರೆ ಒಂದೇ ರೀತಿಯಾಗಿ ರೇಟ್ ಬಂದಿದೆ ನಮಗೆ. ಕಳೆದ ವರ್ಷ ಮಾತ್ರ ತುಂಬ ಕಡಿಮೆ ಬಂದಿತ್ತು. ಈ ಟೈಮಲ್ಲೆಲ್ಲ ತುಂಬ ಕಡಿಮೆ ಇತ್ತು ರೇಟ್. ನನಗೆ ಕೊಡ್ಬೋದಿತ್ತು, ಬಟ್ ನನಗೆ ಈ ಬೆಳಗಿನ ಟೈಮಲ್ಲಿ ಉಂಟಲ್ಲ, ಅದು ಕಷ್ಟ ಆಗ್ತದೆ. ಅವರು ಆಫೀಸಿಗೆ ಹೋಗುವ ಟೈಮಿಗೆ ಆಗುವ ನನಗೆ ಕೊಯ್ದು ಕಟ್ಟಿ ಕೊಡಬೇಕಾಗ್ತದೆ ಅವರ ಕೈಯಲ್ಲಿ. ಅವರು 9 ಗಂಟೆಗೆ ಅವರು ಪಾಸ್ ಆಗ್ತಾರೆ. ನಂಗೆ ಅಷ್ಟೊತ್ತಿಗಾಗೂ ಉಂಟಲ್ಲ, ಅವರಿಗೆ ತಿಂಡಿ ಆಗಬೇಕು, ಮತ್ತು ಮಗು ಇಲ್ಲ ಇರುವಾಗ ಕಷ್ಟ ಆಗ್ತದೆ. ಹಾಗಾಗಿ ನಾನೇನು ಮಾಡಿದೆ, ಟ್ರಿಮ್ ಮಾಡಲಿಕ್ಕೆ ಸಹ ನನಗೆ ಮನಸ್ಸು ಬರುವುದಿಲ್ಲ ಗಿಡ. ಇದನ್ನೆಲ್ಲ ನಾನು ಟ್ರಿಮ್ ಮಾಡಲಿಲ್ಲ. ಯಾಕೆಂತ ಹೇಳಿದರೆ ನನ್ನ ಒಳ್ಳೆಯ ಗಿಡ ಆಯಿತು. ನನ್ನಲ್ಲಿ ತುಂಬ ಜನ ಹೇಳಿದ್ದಾರೆ, ಅಂದರೆ ಅನುಭವ ಇರುವವರು, ಗಿಡವನ್ನು ನೀವು ಜಾಸ್ತಿ ಟ್ರಿಮ್ ಮಾಡಲಿಕ್ಕೆ ಹೋಗುವುದು ಬೇಡ, ಗಿಡ ಬೆಳೆದ್ರೇನೆ ಅಲ್ವಾ ಅದರಲ್ಲಿ ಜಾಸ್ತಿ ಮಲ್ಲಿಗೆ ಆಗುವಂಥದ್ದು. ನಾವು ಗಿಡವನ್ನು ಕಟ್ ಮಾಡ್ತಾ ಹೋದರೆ ಅದು ಹೇಗೆ ಅಷ್ಟೊಂದು ದೊಡ್ಡದಾಗಿ ಗೆಲ್ಲೆಲ್ಲ ಬರೋದು, ಗೆಲ್ಲು ಎಷ್ಟು ಬರ್ತದೆ ಅಷ್ಟು ಹೂ ಜಾಸ್ತಿ ಆಗುವಂಥದ್ದಲ್ವ. ಸೊ ಹಾಗಾಗಿ ಕಟ್ಟಿಂಗ್ ಮಾಡೋದನ್ನು ನೀವು ಸ್ವಲ್ಪ ಕಡಿಮೆ ಮಾಡಿ, ಡೀಪ್ ಕಟ್ಟಿಂಗೆಲ್ಲ ಮಾಡಬೇಡಿ. ಜಸ್ಟ್ ಮೇಲಿಂದ ಮೇಲೆ ಕಟ್ ಮಾಡ್ಬೋದು, ಪರವಾಗಿಲ್ಲ, ಬಟ್ ಡೀಪ್ ಕಟ್ಟಿಂಗ್ ಮಾಡಬೇಡಿ ಅಂತಲೇ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಗ್ರೋ ಬ್ಯಾಗಲ್ಲಿರುವ ಗಿಡವನ್ನು ನಾನು ಕಟ್ ಮಾಡಲಿಲ್ಲ. ಅವರು ನನ್ನ ಗಿಡವನ್ನು ನೋಡಿದ್ದಾರೆ, ನೋಡಿ ಹೇಳಿದ್ದು, ಗ್ರೋ ಬ್ಯಾಗಲ್ಲಿ ಅಂತ ಹೇಳಿದರೆ ನಮ್ಮ ನೆಲದಲ್ಲಿ ನೆಟ್ಟ ಗಿಡದ ಥರನೇ ಉಂಟು, ಅದನ್ನು ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಅದರಲ್ಲಿ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಬರ್ಬೋದು ನಿಮಗೆ. ಸೊ ನಿಮಗೆ ಈಗ ಕಷ್ಟ ಆಗ್ತಿದ್ರು ಅದನ್ನು ಹಾಗೆ ಬಿಡಿ, ಪರವಾಗಿಲ್ಲ. ಸಂಜೆ ಹೊತ್ತಲ್ಲಿ ಮಲ್ಲಿಗೆಯನ್ನು ಕೊಯ್ದು ತಕ್ಕೊಳ್ಳಿ, ಯಾಕೆಂತ ಹೇಳಿದರೆ ಹುಳ ಎಲ್ಲ ಜಾಸ್ತಿ ಬರ್ತದಲ್ಲ ಅಂತೇಳಿ. ಬಟ್ ಆದರೂ ಸಹ ನನಗೆ ಉಂಟಲ್ಲ, ನಾನು ಅದು ಕೊಡೋದಿಲ್ಲ ಅಲ್ಲ ಗಿಡದ ಮಲ್ಲಿಗೆಯನ್ನು. ಸೊ ನನಗೆ ಸಂಜೆ ಕೊಯ್ಯೋದು ಅಂತ ಹೇಳಿದರೆ ತುಂಬ ಬೇಜಾರು ಅನ್ನಿಸ್ತದೆ. ಯಾಕೆಂತ ಹೇಳಿದರೆ ತುಂಬ ಹೂ ಇರ್ತದೆ ನೋಡಿ. ಅದನ್ನು ಕೊಯ್ಯನ್ನು ಏನು ಸಹ ಹಾಕಲಿಲ್ಲ, ಗೊಬ್ಬರವನ್ನು ಏನು ಹಾಕಲಿಲ್ಲ. ಒಂದು 6 ಮಂತಿನ ತನಕ ಸ್ವಲ್ಪ ಏನು ಹೇಳೋದು, ನಾನು ಹೇಳಿದೆಲ್ಲ ಅದೇ, ಅವನನ್ನೊಂದು ಜಸ್ಟ್ ಒಂದು ಸ್ಕೂಲಿಗೆ ಹಾಕುವ ತನಕ ನನಗೆ ನಾನು ಗಿಡದಿಂದ ಸ್ವಲ್ಪ ವಿರಾಮ ತಗೊಳ್ಬೇಕಾಗ್ತದೆ ನನಗೆ. ಹಾಗಾಗಿ ನಾನು ಅದರ ಬಗ್ಗೆ ಗಿಡವನ್ನು ಮೇಂಟೆನೆನ್ಸ್ ಮಾಡ್ತೇನೆ, ನಾನು ಮಾಡುವುದಿಲ್ಲ ಅಂತಲ್ಲ, ಗಿಡದ ಆರೈಕೆಯನ್ನು ಚೆನ್ನಾಗಿ ಮಾಡ್ತೇನೆ ನಾನು. ನಾನು ನಿಮಗೆ ನೆನಪಿದೆಯೋ ಗೊತ್ತಿಲ್ಲ, ನನ್ನ ಡೈಲಿ ವೀಡಿಯೋಸನ್ನು ನೋಡುವವರಾಗಿದ್ದರೆ ಖಂಡಿತವಾಗ್ಲೂ ನನ್ನ ಆ ವೀಡಿಯೋಸ ನೋಡಿರಬಹುದು ನೀವು. ನಾನೊಂದು ಮಾತು ಹೇಳಿದ್ದೆ, ಅಂದರೆ ನನ್ನ ಗಿಡ ಎಲ್ಲ ಹಾಳಾಗಿತ್ತು ಕಳೆದ ಮಳೆಯ ಟೈಮಲ್ಲಿ. ಆಗ ನಾನು ನಿಮ್ಮಲ್ಲಿ ನೆಕ್ಸ್ಟ್ ವೀಡಿಯೋ ಮಾಡುವಾಗ ಗಿಡ ಎಲ್ಲ ಹೋದ ನಂತರ ಹಾಳಾಗಿ ಹೋಯ್ತಲ್ಲ, ನಂತರ ನಾನು ವೀಡಿಯೋ ಮಾಡಿದ್ದೆ. ಏನು ಅಂತ ಹೇಳಿದರೆ, ನನ್ನ ಗಿಡವನ್ನು ನಾನು ಮೊದಲಿನ ಥರನೇ ಮಾಡಿ ತೋರಿಸ್ತೇನೆ ಅಂತೇಳಿ. ನೋಡಿ, ಇವಾಗ ನಾನು ಮೊದಲಿನ ಥರನೇ ಗಿಡವನ್ನು ಮಾಡಿದ್ದೇನೆ ನಾನು. ಇದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ ನೋಡಿ. ಇದೆಲ್ಲ ಅದೇ ಗಿಡ ಅಲ್ವಾ, ಆ ಗಿಡವನ್ನೇ ನಿಮ್ಮ ಅದರಲ್ಲಿ ತುಂಬ ಒಂದು 10, 15, 20 ಗಿಡ ಏನೋ ಸತ್ತೋಗಿದೆ, ದೊಡ್ಡ ದೊಡ್ಡ ಗಿಡ. ಇದರದೇ ಟೈಮ್ ಅಂದರೆ ಅದೇ ಒಂದು ವರ್ಷದ ಗಿಡ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಗಿಡ ಸತ್ತಿ ಹೋಗಿದೆ. ಸೊ ನಾನಿವಾಗ ಉಂಟಲ್ಲ ಒಂದು 25 kg ಕಡಲೆ ಹಿಂಡಿಯನ್ನು ತಗೊಂಡು ಬಂದಿದ್ದೇನೆ, ಮಾತ್ರ ನಾನು ಹಾಕಲಿಲ್ಲ. ನನಗೆ ಹಾಕಲಿಕ್ಕೆ ಧೈರ್ಯನೇ ಬರುವುದಿಲ್ಲ. ನಾನು ಕಳೆದ ವರ್ಷ ಸಹ ಇದೇ ಟೈಮಲ್ಲಿ, ಅಂದರೆ ಮಳೆ ಇರಲಿಲ್ಲ ನಾನು ಹಾಕುವಾಗ, ಮಳೆ ಬರಲಿಲ್ಲಲ್ಲ ಅಂತೇಳಿ ನಾನು ಹಾಕಿದ್ದು. ನಾನು ಹಾಕಿದ ಮರುದಿವಸನೇ ಮಳೆ ಸ್ಟಾರ್ಟ್ ಆಗಿದೆ. 1-2 ವಾರದ ತನಕ, 2 ವಾರದ ತನಕ ಇರ್ಬೋದು, ಹೌದು, ಕಂಟಿನ್ಯೂಸ್ ಆಗಿ ಮಳೆ ಬಂದಿದೆ ಬಿಡಾದೆ. ಅದೇನಾಯಿತು ಅಂತ ಹೇಳಿದರೆ ಗಿಡ ಕೊಳೆತೋಯ್ತು. ಗಿಡಕ್ಕೆ ಕಡಲೆ ಹಿಂಡಿ, ಹರಳಿಂಡಿ ಮತ್ತು ಬೇವಿನ ಹಿಂಡಿ ಇದನ್ನೆಲ್ಲ ಮಳೆಯ ಟೈಮಲ್ಲಿ ಮುಟ್ಟಿಸಲೇಬಾರ್ದು. ಅದಕ್ಕೋಸ್ಕರ ನಾನು ತಗೊಂಡು ಬಂದಿದ್ದೇನೆ ಹೊರತಾಗಿ ನಂಗೆ ಅದನ್ನು ಹಾಕಲಿಕ್ಕೆ ಅಂತೂ ತುಂಬ ಭಯ ಆಗ್ತದೆ ಇವಾಗ. ಹೇಗೆ ಹಾಕೋದು ಅಂತ ಅಂದರೆ ಎಲ್ಲಾದರೂ ಹಾಕಿ ನನ್ನ ಗ್ರಹಚಾರಕ್ಕೆ ಇಷ್ಟು ಒಳ್ಳೆಯ ಗಿಡ ನಾನು ನನ್ನ ಕೈಯಾರೆ ಕೊಂದಾಗೆ ಆಗ್ತದೆ. ಅಂತೇಳಿದರೆ ನನಗೆ ವಿಷಯ ಗೊತ್ತಿದ್ದು ನಾನು ಆ ಥರ ರಿಪೀಟ್ ಮಾಡೋದು. ನಾನು ಇದು 3ನೇ ವರ್ಷ ನಾನು ಇವಾಗ ಅನುಭವಕ್ಕೆ ಬರುವಂಥದ್ದು ನನಗೆ ಮಳೆಯ ಟೈಮ್. ಕಳೆದ ವರ್ಷ ಫಸ್ಟ್ ಟೈಮಲ್ಲಿ ಸಹ ನನ್ನದು ಗಿಡ ಹಾಳಾಗಿತ್ತು, ಅದು ನೆನಪಿತ್ತು ನನಗೆ. ಆದರೂ ಸಹ ನಾನು ಭಾವಿಸಿದ್ದು ಏನು ಅಂತೇಳಿದರೆ, ಮಳೆ ಬರಲಿಕ್ಕಿಲ್ಲ ಇವಾಗ, ಒಳ್ಳೆ ಬಿಸಿಲು ಉಂಟಲ್ಲ ಅಂತೇಳಿ ಆ ಥರ ಭಾವಿಸ್ಕೊಂಡು ಬಿಟ್ಟು ಗಿಡಕ್ಕೆ ಕಡಲೆ ಹಿಂಡಿಯನ್ನು ಹಾಕಿದೆ. ಹಾಕಿ ಇನ್ನು ಮಳೆ ಬರುವಾಗ ಚೆನ್ನಾಗಿ ಹೂವು ಆಗ್ಬೋದು, ಆ ಥರ ಒಂದು ಏನು ಅಂತ ಹೇಳಿದರೆ ಅತಿಯಾಸೆ ಅಂತಲೇ ಹೇಳ್ಬೋದು. ಹಾಗೆ ಮಾಡಲಿಕ್ಕೆ ಹೋಗಿ ಗಿಡ ಎಲ್ಲ ಹೋಯಿತು, ಆಯಿತಲ್ಲ. ಸೊ ಹಾಗಾಗಿ ಈ ಸಲ ನನಗೆ ಗಿಡಕ್ಕೆ ತಂದಿಟ್ಟಿದ್ದೆ, ನಾನು ತಂದಿಟ್ಟ ಲೆಕ್ಕದಲ್ಲಿ ಇವಾಗ ಹಾಕ್ತಿದ್ರೆ ಉಂಟಲ್ಲ, ಮಳೆಗೆ ಇಲ್ಲವೇ ಇಲ್ಲ. ಒಂದು ವಾರ ಆಯಿತು ನಾನು ಒಂದು ವಾರ ಅಲ್ಲ, 2 ವಾರ ಆಗ್ತಾ ಬಂತು ನಾನು ತೆಗ್ದಿಟ್ಟು, ಕಡಲೆ ಹಿಂಡಿಯನ್ನು ತಗೊಂಡು ಬಂದಿಟ್ಟು. ಏನೋ ಭಯ ಆಗ್ತದೆ ಬಂದರೆ ಬಂದರೆ ಅಂತೇಳಿ. ಹಾಗೆ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಶುರುವಾಗಿದೆ. ಇವಾಗ ಗಿಡಕ್ಕೆ ನೀರು ಹಾಕಲಿಲ್ಲ ನಾನು. ಅದರದ್ದು ಸಹ ಆ ಮಳೆಗೆಲ್ಲ ಪರವಾಗಿಲ್ಲ, ಈ ವಿಪರೀತ ಮಳೆ ಬರ್ತಿದ್ರೆ ನಾವು ಗಿಡಕ್ಕೆ ಕಡಲೆ ಹಿಂಡಿಯನ್ನು ಹಾಕಬಾರ್ದು. ಈ ಮಳೆಗೆಲ್ಲ ಹಾಕಿದರೆ ಒಳ್ಳೆಯದೇ, ಏನು ಅಷ್ಟೊಂದು ಇದು ನಾವು ಜಸ್ಟ್ ಬುಡಕ್ಕೆ ನೀರು ಬಿಡ್ತೇವಲ್ಲ ಅಷ್ಟೇ ಇದು ಬರುವಂಥದ್ದು. ಸೊ ಹಗಲಿಡೀ ಮಳೆ ಬರೋದು ಆ ಥರ ಏನಿಲ್ಲ, ಒಂದು ಈವ್ನಿಂಗ್ ಹೊತ್ತಲ್ಲಿ ಬಂದು ಸ್ವಲ್ಪ ಹೊತ್ತು ಬರ್ತದೆ, ಆಮೇಲೆ ಹೋಗ್ತದೆ. ಸೊ ಹಾಗಾಗಿ ಆದರೂ ನನಗೆ ಭಯ ಆಗ್ತದೆ ಹಾಕಲಿಕ್ಕೆ, ಏನೋ ಮನಸ್ಸಿಗೆ ಒಂಥರ ಹೆದರಿಕೆ ಆಗ್ತದೆ. ಚಿಕ್ಕ ಗಿಡವನ್ನಾದರೂ ನಮಗೆ ತಗೊಂಡೋಗಿ ಸೈಡಲ್ಲಿ ಇಡ್ಬೋದು, ಈ ದೊಡ್ಡ ದೊಡ್ಡ ಗಿಡವನ್ನು ಏನು ಮಾಡಲಿಕ್ಕೂ ಆಗೋದಿಲ್ಲ, ಮತ್ತು ಟರ್ಪಲ್ ಹಾಕಬೇಕಷ್ಟೇ. ಅಷ್ಟೆಲ್ಲ ಎಕ್ಸ್ಪೆನ್ಸ್ ಹಾಕೋದಕ್ಕಿಂತ ನಾವು ಸ್ವಲ್ಪ ಎಚ್ಚೆತ್ತುಕೊಂಡ್ರೆ ತುಂಬಾ ಬೆಟರ್ ಅಂತ ಅನ್ನಿಸ್ತದೆ ನನಗೆ. ಹಾಗಾಗಿ ನಾನು ಈ ವಿಡಿಯೋಸನ್ನು ಹಾಕಿದ್ದು ಯಾಕೆ ಅಂತ ಹೇಳಿದರೆ, ನೀವು ಖಂಡಿತವಾಗ್ಲೂ ಎಚ್ಚೆತ್ತುಕೊಳ್ಬೇಕು. ಇನ್ನು ಗೊಬ್ಬರ ಎಲ್ಲ ಹಾಕುವಾಗ ತುಂಬ ಸೂಕ್ಷ್ಮವಾಗಿ ಗೊಬ್ಬರವನ್ನು ಹಾಕಿ, ಮಳೆಗೆ ಡ್ರೈ ಆಗಿರುವಂಥ ಗೊಬ್ಬರವನ್ನು ಹಾಕಿ, ಈ ಥರ ಕೊಳೆಯಿಸಿ ಹಾಕುವಂಥದ್ದು. ಅಂದರೆ ನಾವು ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ಟು ಹಾಕ್ತೇವಲ್ಲ, ಅಂಥ ಗೊಬ್ಬರವನ್ನೆಲ್ಲ ಮುಟ್ಟಿಸಲೇಬೇಡಿ. ಯಾಕೆಂತೇಳಿದರೆ ನಾವು ಡ್ರೈ ಆಗಿ ಹಾಕಿದರು, ಅಂದರೆ ನೆನೆ ಹಾಕದೆ ಹಾಗೇ ಹಾಕಿದರೂ ಸಹ ಏನಾಗ್ತದೆ ಅಂತ ಹೇಳಿದರೆ, ಮಳೆ ಬಂದು ನೀರು ಬಂದು ಅದು ಕೊಳೀತದೆ, ಬುಡದಲ್ಲೇ ಕೊಳೀತದೆ. ಅದಕ್ಕಿಂತ ಜೀವಾಮೃತ ನಾವು ಲೂಸ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ಟು ಹಾಕಿದರೂ ಸಹ ಅಷ್ಟು ಇಫೆಕ್ಟ್ ಆಗಲಿಕ್ಕಿಲ್ಲ ಅಂತ ತೋರ್ತದೆ. ನಾವು ಅದು ಚಿಪ್ಸ್ ಥರ ತೋರ್ತದೆ ಅಂತ ಹೇಳಿದ್ದು ಮಾತ್ರ ಹಾಕಬೇಡಿ. ಮತ್ತು ಚಿಪ್ಸ್ ಥರ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಕಂಪ್ಲೀಟ್ ಗಿಡದ ಬುಡ ಎಲ್ಲ ಕೊಳೆತೋಗ್ತದೆ. ಸೊ ಹಾಗಾಗಿ ಅದನ್ನು ತುಂಬ ಸೂಕ್ಷ್ಮವಾಗಿ ನೋಡಿಕೊಳ್ಬೇಕಾಗ್ತದೆ. ಮಳೆಯ ಟೈಮಲ್ಲಿ ಒಳ್ಳೆಯ ರೇಟ್ ಉಂಟು ಅಂತ ಹೇಳಿ ನನ್ನ ಥರ ಮಾಡಲಿಕ್ಕೆ ಹೋಗಬೇಡಿ. ಆ ಥರ ಮಾಡಿದರೆ ಗಿಡ, ಚಿಕ್ಕ ಗಿಡ ಹೋದರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಗಿಡ ಎಲ್ಲ ಸತ್ತೋದ್ರೆ ಉಂಟಲ್ಲ, ಏನೋ ಹೊಟ್ಟೆಗೆ ಬೆಂಕಿ ಇಟ್ಟಾಗೆ ಆಗ್ತದೆ ನೋಡಿ. ಹಾಗಾಗಿ ತುಂಬ ಜಾಗ್ರತೆ ಮಾಡಿಕೊಳ್ಳಿ. ನಂತರಲ್ಲ ನಾನಿವಾಗ ಹೇಳಿದಲ್ಲ, ನನಗೆ ತುಂಬ ಕಷ್ಟ ಆಗ್ತದೆ ಅಂತ ಗಿಡ ನೋಡಲಿಕ್ಕೆ ಅಂತೇಳಿ. ಆ ಥರ ಇರುವಾಗ ನನಗೆ ಹೋದರೂ ಸಹ ಒಂದು ಸ್ವಲ್ಪ ಬೇಜಾರಿಲ್ಲ ಅಂತ ಅಲ್ಲ, ನನ್ನ ಮಗುವಿನ ಥರ ಸಾಕಿದಂಥ ಗಿಡ ಇದೆಲ್ಲ, ಬೇಜಾರಿದೆ. ಆದರೂ ಮತ್ತು ಕೆಲವರು ಇದನ್ನೇ ಅವಲಂಬಿಸಿರ್ತಾರೆ, ಅಂದರೆ ಇದರ ಇನ್ಕಮಿಂದಲೇ ನಾವು ನಮ್ಮ ಏನು ಅಂತ ಹೇಳೋದು, ಕೆಲವು ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಹೋಗುವವರು ತುಂಬ ಜನ ಇದ್ದಾರೆ. ಅಂಥವರೆಲ್ಲ ತುಂಬ ಜಾಗ್ರತೆ ಮಾಡಿಕೊಳ್ಳಿ ನೀವು. ಮತ್ತು ಮಳೆ ಬರುವ ಟೈಮಲ್ಲಿ ಯಾವ ಗೊಬ್ಬರವನ್ನು ಹಾಕಬೇಕು ಅಂತಲ್ವ ನೀವು ಹೇಳಿದ್ದು ಕೇಳ್ತಾ ಇದ್ರಿ, ನನ್ನಲ್ಲಿ ತುಂಬ ವೀಡಿಯೋದಲ್ಲಿ ಕೇಳ್ತಾ ಇದ್ರಿ. ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೆ ಮೋದಿ ಕ್ಯಾರಿನ ಲಿಕ್ವಿಡ್ ಯಾವುದು, Active Zyme, Active Max, Active 8 ಅಂತೆಲ್ಲ ಒಂದು ಮೆಡಿಸಿನನ್ನು ಹೇಳಿದೆ ನಾನು ಅವತ್ತು. ಒಳ್ಳೆ ಮೆಡಿಸಿನ್ ಆಯಿತು ಅದು, ಅದು ತುಂಬಾ ಎಫೆಕ್ಟೆಡ್ ಆಗಿ ವರ್ಕ್ ಮಾಡ್ತದೆ. ಅದೇ ಥರ ಫಿಶಮಿನೋ ಲಿಕ್ವಿಡ್ ಉಂಟು, ಅದು ಸಹ ತುಂಬ ಬೆಸ್ಟ್, ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ಒಂದು ಲಿಕ್ವಿಡ್, ನಾವೇ ಮಾಡುವಂಥದ್ದು ಫಿಶಮಿನೋ ಲಿಕ್ವಿಡ್ ಅಂತ ಹೇಳ್ತೇನೆ. ನಾವು ಅದನ್ನು ಮಾಡಿದ್ದು, ನಾನು ಅದನ್ನು ಹೇಗೆ ಮಾಡೋದು ಅಂತಲೂ ಹೇಳಿದ್ದೇನೆ ನಿಮಗೆ. ಒಳ್ಳೆಯ ಲಿಕ್ವಿಡ್ ಅದು, ಅದು ಮೋದಿ ಕ್ಯಾರಿನ ಲಿಕ್ವಿಡ್ ಉಂಟಲ್ಲ, ಅದೇ ಇಫೆಕ್ಟೆಡ್, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇಫೆಕ್ಟೆಡ್ ಆಗಿ ವರ್ಕ್ ಮಾಡ್ತದೆ ಅದು. ಅದನ್ನು ಸ್ಪ್ರೇ ಮಾಡ್ಬೋದು. ಮತ್ತು ಬುಡಕ್ಕೆ ಸುಡು ಮಣ್ಣೆಲ್ಲ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಬುಡ ಬೇಗ ತುಂಬಿ ಬರ್ತದೆ. ಅಂದರೆ ಗಿಡ ನಾನು ನೋಡಿ ಬುಡಕ್ಕೇ ಕಟ್ ಮಾಡಿ ಹಾಕಿದ್ದೇನೆ, ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿದ್ದೇನೆ ಅದನ್ನು. ಬುಡ ತುಂಬಿ ಬರ್ತದೆ ನೋಡಿ. ನಾವು ಹೀಗೆ ಹಾಕಿದರೆ, ಹಾಕ್ತಾ ಹೋದರೆ ಅದು ಬುಡ ತುಂಬಿಕೊಂಡೇ ಬರೋದು ಅಲ್ವಾ, ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವು ಜಾಸ್ತಿ ಬುಡಕ್ಕೆ ಗೊಬ್ಬರ ಹಾಕೋದನ್ನು ಸ್ವಲ್ಪ ನಾನು ಕಡಿಮೆ ಮಾಡ್ತೇನೆ. ಮತ್ತು ನನಗೆ ನೀವೆಲ್ಲ ಹೇಗೆ ಹಾಕ್ತೀರಿ ಅಂತ ಗೊತ್ತಿಲ್ಲ, ನಾನಂತೂ ಕಮ್ಮಿ ಮಾಡ್ತೇನೆ. ಯಾಕೆಂತ ಹೇಳಿದರೆ ನನಗೆ ಕಷ್ಟ ಆಗ್ತದೆ ಅದು. ಮತ್ತೆ ತುಂಬಿ ತುಂಬಿ ಬಂದರೆ ನೀರೆಲ್ಲ ಹಾಕುವಾಗ ನೀರು ನಿಲ್ಲುವಂಥ, ಅಂದರೆ ಸ್ವಲ್ಪ ನೀರು ಹಾಕುವಾಗಲೇ ಅದು ಜಾಸ್ತಿಯಾಗಿ ಕಾಣ್ತದೆ. ಹಾಗಾಗಿ ಅದೆಲ್ಲ ಕಷ್ಟ ಆಗ್ತದೆ ನನಗೆ. ಮತ್ತು ರೀಪೋಟಿಂಗ್ ಬೇಗ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ. ನೋಡಿ, ಇದನ್ನೆಲ್ಲ ನಾನು ಡೀಪ್ ಟ್ರಿಮ್ ಮಾಡಿದ್ದೇನೆ. ಯಾಕೆಂದರೆ ಅದು ಪಾಟಲ್ಲಿ ಇರುವ ಗಿಡ, ಪಾಟಲ್ಲಿರುವ ಗಿಡವನ್ನು ಟ್ರಿಮ್ ಮಾಡಬೇಕಾಗ್ತದೆ, ಏನು ಮಾಡಲಿಕ್ಕೂ ಆಗೋದಿಲ್ಲ, ಅದು ಅಷ್ಟು ಶಕ್ತಿ ಸಾಕಾಗೋದಿಲ್ಲ ಅದಕ್ಕೆ. ತುಂಬ ಗಿಡ ದೊಡ್ಡದಾದರೆ ಅಷ್ಟಿದು ಗ್ರೋತಿಂಗ್ ಬರೋದಿಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ಕಟ್ ಮಾಡಬೇಕು. ನನಗೆ ಟೈಮ್ ಇಲ್ಲದ ಕಾರಣ ಮಾಡಲಿಲ್ಲ, ಇದನ್ನೆಲ್ಲ ಕಟ್ ಮಾಡಬೇಕಾಗ್ತದೆ. ಓಕೆ, ಸೊ ಹಾಗಾಗಿ ಇದು ಗ್ರೋ ಬ್ಯಾಗಲ್ಲಿರುವಂಥ ಗಿಡವನ್ನು ನಾನು ಕಟ್ ಮಾಡಲಿಲ್ಲ. ನಿಮಗೆ ಕಾಣ್ತಿರ್ಬೋದು, ಇದೆಲ್ಲ ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ ನೋಡಿ, ಅದು ಚಂದ ಉಂಟು ಸಹ ಕಾಣಲಿಕ್ಕೆ. ನಾನು ಎಲ್ಲಾದರೂ ನನಗೆ ಅಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಗಿಡವನ್ನು ಮೇಂಟೆನೆನ್ಸ್ ಮಾಡುವಂಥ ಸ್ಥಿತಿಯಲ್ಲಿದ್ದರೆ ಇವಾಗ ನಾನು ಒಳ್ಳೆಯ ಮಲ್ಲಿಗೆಯನ್ನು ತಗೊಳ್ತಿದ್ದೆ. ಒಳ್ಳೆ ಗೊಬ್ಬರ ಎಲ್ಲ ಹಾಕ್ತಿದ್ರೆ ಉಂಟಲ್ಲ, ಎಷ್ಟು ಮಲ್ಲಿಗೆ ಆಗ್ತಿತ್ತು ಗೊತ್ತಾ, ಒಳ್ಳೆ ರೇಟ್ ಸಹ ಉಂಟು. ಪರವಾಗಿಲ್ಲ, ಒಂದು ವರ್ಷ ಅಲ್ವಾ, ಒಂದು ವರ್ಷ ಏನಿಲ್ಲ, ಒಂದು 6-7 ತಿಂಗಳಾಯಿತು ಅಂತ ತೋರ್ತದೆ. ನಾನು ಅದನ್ನೊಂದು ಸ್ವಲ್ಪ ಸೈಡಿಗೆ ಇಟ್ಕೊಂಡ್ಬಿಟ್ಟು ಏನೆಲ್ಲೋ ಫ್ಯಾಮಿಲಿ ಇಶ್ಯೂಸ್ ಮತ್ತು ಏನೆಲ್ಲೋ ಪ್ರಾಬ್ಲಮ್ಸ್ ಬಂತು ನನಗೆ, ಅದನ್ನೆಲ್ಲ ಫೇಸ್ ಮಾಡಬೇಕಾಗಿ ಬಂತು. ಹಾಗಾಗಿ ಇದರ ಕಡೆಗೆ ನನಗೆ ಜಾಸ್ತಿ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಪರವಾಗಿಲ್ಲ, ನಾವು ಒಮ್ಮೆ ಸೋಲ್ತೇವೆ, ಒಮ್ಮೆ ಗೆಲ್ತೇವೆ, ಬೀಳ್ತೇವೆ, ಏಳ್ತೇವೆ, ಆ ಥರ ಎಲ್ಲ ಇರ್ತದೆ ಜೀವನದಲ್ಲಿ. ಹಾಗಿರಬೇಕಿದ್ರೆ ಇದೆಲ್ಲ ಯಾವ ಲೆಕ್ಕ. ಸೊ ಹಾಗಾಗಿ ಇದನ್ನು ಮೇಂಟೆನೆನ್ಸ್ ಮಾಡ್ತಾ ನೆಕ್ಸ್ಟ್ ಇಯರಲ್ಲಿ ನಾನು ಖಂಡಿತ ಟ್ರೈ ಮಾಡ್ತೇನೆ ಒಳ್ಳೆಯ ರೀತಿಯ ಫಸಲನ್ನು ತೆಗೀಲಿಕ್ಕೆ. ಇವಾಗಂತೂ ಫಸಲು ನನಗೆ ಒಳ್ಳೆಯದು ಕೊಟ್ಟಿದೆ ನನ್ನ ಗಿಡ, ನಾನು ಅದನ್ನು ಏನು ಹೇಳುವುದಿಲ್ಲ. ನನ್ನ ತಪ್ಪಿಂದಾಗಿ ನಾನು ಅದಕ್ಕೆ ಫೋಕಸ್ ಮಾಡದ ಕಾರಣ, ಅಂದರೆ ನನಗೆ ಸ್ವಲ್ಪ ಏನೆಲ್ಲೋ ಏನಂತ ಹೇಳೋದು, ಈ 9 ಗಂಟೆಗೂ ಅದೇ ಪ್ರಾಬ್ಲಮ್ ಆಗುವಂಥದ್ದು. ಹಾಗೆ ಕೆಲವೊಂದು ಸಲ ಅವರು ನಾನು ಕಟ್ಟಿಟ್ಟ ಹೂವನ್ನೆಲ್ಲ ಬಿಟ್ಟು ಹೋದರೆ ನನಗೆ ಹೊಟ್ಟೆಗೆ ಬೆಂಕಿ ಇಟ್ಟಾಗೆ ಆಗ್ತದೆ ಅದು, ಮತ್ತು ಬೇಜಾರು ಹೋಗೋದಿಲ್ಲ. ಅದಕ್ಕಿಂತ ಕೊಯ್ಯದಿದ್ದರೂ ಸಹ ಪರವಾಗಿಲ್ಲ, ಕೊಯ್ದು ಕಟ್ಟಿಟ್ಟ ಹೂವನ್ನು ನಾವು ಯಾವಾಗಲೂ ಅದು ಏನೋ ಒಂಥರ ಬೇಜಾರಾಗ್ತಂದ್ರೆ ಅಷ್ಟು ಕಷ್ಟ ಉಂಟಲ್ವಾ. ಹಾಗಾಗಿ ನಾನೇ ಡಿಸೈಡ್ ಮಾಡಿದೆ, ಸ್ವಲ್ಪ ದಿವಸದ ತನಕ ನನಗೆ ಆಗ್ತಿದ್ರೆ ನಾವು ಕೊಯ್ಯುವ, ಇಲ್ಲದಿದ್ದರೆ ಬಿಡುವ ಅಂತ ಹೇಳಿ ಹಾಗೆ ಬಿಟ್ಟೆ. ನೋಡಿ, ತುಂಬ ಹೂವು ಹಾಗೆ ಗಿಡದಲ್ಲೆಲ್ಲ ಹಾಳಾಗಿ ಹೋಗ್ತಿತ್ತು. ಏನೇ ಆಗಲಿ ಗಿಡವನ್ನು ನಾನು ಬಿಡಲಿಲ್ಲ, ಗಿಡವನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೇನೆ. ನಾನು ಹೇಳಿದೆಲ್ಲ ಗ್ರೋ ಬ್ಯಾಗಲ್ಲಿ, ನನಗೆ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡವನ್ನಂತುಂಟಲ್ಲ, ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ನಾನದು ನನ್ನ ಒಂದು ಏನು ಪಾಪ್ಯುಲಾರಿಟಿಗೋಸ್ಕರ ಹೇಳುವುದಲ್ಲ, ಗ್ರೋ ಬ್ಯಾಗಿಂದು ಏನಾದರೂ ಸೊ ನೋಡಿ, ನೀವೇ ನೋಡಿ ಗಿಡವನ್ನೆಲ್ಲ ನೋಡಿ, ಪಾಟಿಗೆ ಮತ್ತು ಗ್ರೋ ಬ್ಯಾಗಿಗೆ ಇರುವಂಥ ವ್ಯತ್ಯಾಸ ಅಂತೂ ಬಹಳ ಬಹಳ ಇದೆ. ಸೊ ಗಿಡದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರುವವರಿಗೆ ಖಂಡಿತವಾಗ್ಲೂ ನೀವು ನೆಡುವಾಗ ಗ್ರೋ ಬ್ಯಾಗಲ್ಲೇ ನೆಡಬೇಕು, ಪಾಟಲ್ಲಿ ನೆಡುವುದೇ ಬೇಡ. ನೋಡಿ, ನನಗೆ ಪಾಟ್ ಮತ್ತು ಗ್ರೋ ಬ್ಯಾಗಿಗಂತೂ ತುಂಬ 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 ಡಿಫ್ರೆನ್ಸ್ ಇದೆ. ಸೊ ಅಂದರೆ ನೀವು ಎಲ್ಲಿಂದ ಬೇಕಿದ್ದರೂ ಗ್ರೋ ಬ್ಯಾಗನ್ನು ತಗೊಳ್ಳಿ, ನನ್ನ ಕೈಯಿಂದ ತಗೊಳ್ಬೇಕು ಅಂತ ನಾನು ಹೇಳೋದೇ ಇಲ್ಲ. ನನಗೆ ನಾನು ನಿಮಗೆ ಕೊಡುವಾಗ ನನಗೆ ಕಷ್ಟನೇ, ನನಗೇನು ತುಂಬ ಏನು ಅಂತ ಹೇಳೋದು, ನಾನು ಅದರಲ್ಲಿ ಮುಳುಗಿದವಳಲ್ಲ. ನಾನು ಒಬ್ಬರಿಂದ ಅವರಿಂದ ಪರ್ಚೇಸ್ ಮಾಡಿ ಪುನಃ ನನಗೆ ಎಷ್ಟು ರಿಸ್ಕ್ ಉಂಟು ಗೊತ್ತಾ. ಯಾಕೆಂತ ಹೇಳಿದರೆ ಪೇಮೆಂಟ್ ಮಾಡಿದ ತಕ್ಷಣ ನನಗೆ ಮತ್ತೆ ಅದು ನಿಲ್ಲಲಿಕ್ಕೆ ಆಗೋದಿಲ್ಲ. ನನಗೆ ಆವಾಗಲೇ ಅದು ಅದರ ಬಗ್ಗೆ ಜಾಸ್ತಿ ಟೆನ್ಷನ್ಸ್ ಬರ್ತದೆ, ಅದನ್ನು ಕಳಿಸಿಕೊಡಬೇಕು ಹಾಗೆ ಹೀಗೆ ಅಂತೇಳಿ. ಮೊನ್ನೆ ನಾನೇ ಆಟೋ ಮಾಡ್ಕೊಂಡು ಹೋಗಿ ಅಲ್ಲಿಂದ ತಗೊಂಡು ಬಂದು ಪುನಃ ಅಡ್ರೆಸ್ ಎಲ್ಲ ಬರೆದು ಪ್ಯಾಕ್ ಮಾಡಿ ಪುನಃ ನಾನು ಕೊರಿಯರ್ ಆಫೀಸಿಗೆ ಹೋಗಿ ಕಳಿಸಿಕೊಟ್ಟದ್ದು ನಾನು. ಹಾಗೆಲ್ಲ ಇರುವಾಗ ನಾನುಂಟಲ್ಲ ಅಷ್ಟು ಇಂಟ್ರೆಸ್ಟ್ ತೆಗೆದು ಈ ವಿಷಯದಲ್ಲಿ ಮಾಡ್ತೇನೆ. ಯಾಕೆಂತ ಹೇಳಿದರೆ ಈ ಗ್ರೋ ಬ್ಯಾಗಲ್ಲಿ ನೆಡುವಂಥ ಗಿಡ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ, ಕೊಡ್ತದೆ. ಸೊ ಕೊಟ್ಟವರು ಎಲ್ಲರೂ ಹೇಳಿದ್ದಾರೆ ನನ್ನಲ್ಲಿ ಒಳ್ಳೆಯ ಒಂದು ಗ್ರೋತಿಂಗ್ ಬಂದಿದೆ ಗಿಡ ಅಂತ. ಹಾಗಾಗಿ ನೀವು ಯಾವ ರೀತಿ ಬೇಕಿದ್ದರೆ ತಗೊಳ್ಳಿ ಇದನ್ನು, ನನಗೇನು ಬೇಜಾರಿಲ್ಲ. ಅವರು ಅವರ ಒಂದು ಲಾಭಕ್ಕೋಸ್ಕರ ಹೇಳ್ತೀರಿ ಅಂತ ಹೇಳಿದರು ನನಗೆ ಪರವಾಗಿಲ್ಲ. ಅದು ನಿಮಗೆ ಮತ್ತು ಅನುಭವಕ್ಕೆ ಬರ್ಬೋದು. ನೀವು ತೆಗೆದು ನೆಟ್ಟರೆ. ನಾನು ನನ್ನ ಕೈಯಿಂದ ಪರ್ಚೇಸ್ ಮಾಡಿ ಅಂತ ಹೇಳೋದೇ ಇಲ್ಲ, ಖಂಡಿತವಾಗ್ಲೂ ಹೇಳೋದಿಲ್ಲ. ನಿಮಗೆ ಎಲ್ಲಿಂದ ಸಿಗ್ತದೆ ಅಲ್ಲಿಂದ ತಗೊಳ್ಳಿ. ಮಾತ್ರ ಗ್ರೋ ಬ್ಯಾಗ್ ಅಂತ ಹೇಳುವಾಗ ಒಳ್ಳೆ ಕ್ವಾಲಿಟಿ ಇರೋ ಗ್ರೋ ಬ್ಯಾಗನ್ನು ತಗೊಳ್ಳಿ. ಯಾಕೆಂತ ಹೇಳಿದರೆ ಒಂದು ವರ್ಷದ ಆಟ ಅಲ್ಲ ಇದು. ನಾವು ಇವಾಗ ಮಲ್ಲಿಗೆ ಗಿಡವನ್ನು ಮಾಡುವುದು ಯಾಕೆಂತ ಹೇಳಿದರೆ ನಮಗೆ ನಮ್ಮೊಂದು ಜೀವನಕ್ಕೆ ಏನೊಂದು ದಾರಿ ಆಗಬೇಕು ಅಂತೇಳಿ ನಾವು ಈ ಮಲ್ಲಿಗೆ ಗಿಡವನ್ನು ಮಾಡುವಂಥದ್ದು. ಇದಕ್ಕೆ ವರ್ಷ ವರ್ಷಕ್ಕೆ ನಾವು ಎಕ್ಸ್ಪೆನ್ಸ್ ಹಾಕ್ತಾ ಇದ್ದರೆ ಅದು ನಮಗೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಹೇಳಿದ್ದು ನಾನು ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ಗ್ರೋ ಬ್ಯಾಗಲ್ಲಿ, ಅದು ಒಳ್ಳೆ ಕ್ವಾಲಿಟಿ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ತುಂಬಾ ಬೆಸ್ಟ್. ಮತ್ತು ಆನ್ಲೈನೆಲ್ಲ ಸಿಗ್ತದೆ. ಆನ್ಲೈನಲ್ಲಿ ನನಗೆ ಕಾಸ್ಟ್ಲಿ ಅಂತ ಆಗ್ತದೆ, ಸೈಜ್ ವ್ಯತ್ಯಾಸ ಬರ್ತದೆ, ಮತ್ತು ತುಂಬ ಕಾಸ್ಟ್ಲಿಯೂ ಆಗ್ತದೆ ಅಂತ ಅನ್ನಿಸ್ತದೆ ನನ್ನ ಪ್ರಕಾರ, ನಂಗೆ ಗೊತ್ತಿಲ್ಲ. ಮತ್ತು ಜಾಸ್ತಿ ಇದಕ್ಕೆ ಮತ್ತು ಅದಕ್ಕೆ ಟ್ಯಾಲಿ ಮಾಡಲಿಕ್ಕೆ ಹೋದರೆ ನನಗೆ ಅದು ತುಂಬ ಕಾಸ್ಟ್ಲಿ ಆ್ಯಂಡ್ ಮತ್ತು ಸೈಜ್ ಚಿಕ್ಕದು ಬರ್ತದೆ, ಆ ಥರ ಎಲ್ಲ ಅನ್ನಿಸ್ತಾ ಉಂಟು ನನಗೆ. ಮತ್ತು ಆ ವೈಟ್ ಗ್ರೋ ಬ್ಯಾಗ್ ಉಂಟಲ್ಲ ಚಿಕ್ಕದು, ಅದೆಲ್ಲ ಬೇಡ, ಅದೆಲ್ಲ ಅವಾಯ್ಡ್ ಮಾಡಿ. ಯಾಕೆಂತ ಹೇಳಿದರೆ ಅದು ಮಲ್ಲಿಗೆ ಗಿಡ ನೆಡುವಂತಹ ಗ್ರೋ ಬ್ಯಾಗ್ ಅಲ್ವೇ ಅಲ್ಲ, ಅದನ್ನು ರೀಪೋರ್ಟ್ ಖಂಡಿತ ಮಾಡಬೇಕು. ಅದು ಎರಡೆರಡು ಕೆಲಸ ಆಗಿ ಹೋಗ್ತದೆ. ಸೊ ಹಾಗಾಗಿ ಸ್ವಲ್ಪ ಆಲೋಚನೆ ಮಾಡಿ ನೀವು ನೆಡುವಾಗ. ಇನ್ನು ಇವಾಗೆಲ್ಲ ನೆಟ್ಟರೆ ಉಂಟಲ್ಲ ಏನಾಗೋದಿಲ್ಲ. ಕೆಲವರು ಈ ಬಿಸಿಲಿಗೆಲ್ಲ ನೆಡ್ಬೋದು ಆ ಥರ ಎಲ್ಲ ಹೇಳ್ತಾರೆ, ಬಟ್ ಏನಾಗೋದಿಲ್ಲ. ನಾನು ನೆಟ್ಟಿದ್ದೇನೆ, ಏನಾಗಲಿಲ್ಲ, ಒಳ್ಳೆ ರೀತಿಯಲ್ಲಿ ಗ್ರೋತಿಂಗ್ ಬಂದಿದೆ. ಮಾತ್ರ ಅದನ್ನು ನಾವು ಮೇಂಟೆನೆನ್ಸ್ ಮಾಡೋದು ನಮ್ಮ ಕೈಯಲ್ಲಿರುವಂಥದ್ದು. ಚಿಕ್ಕ ಗಿಡವನ್ನು ನೆಡುವಾಗ ಬಿಸಿಲಲ್ವ, ಒಂದು ತಿಂಗಳ ತನಕ ತುಂಬ ಚೆನ್ನಾಗಿ ನೋಡಿಕೊಳ್ಬೇಕಾಗ್ತದೆ. ಹಾಗಾಗಿ ಮತ್ತು ಗಿಡ ಬಾಡ್ತದೆ ಅಂತ ಆ ಒಂದು ಫೀಲ್ ನಮಗೆ ಬರ್ತದೆ ನೋಡಿ, ಆವಾಗ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ತೆಗೆದು ಸೈಡಲ್ಲಿ ಇಟ್ಕೊಳ್ಬೇಕು, ಸ್ವಲ್ಪ ನೆರಳಿದ ಜಾಗದಲ್ಲಿ ಇಟ್ಟುಕೊಳ್ಬೇಕು. ಅದೇ ರೀತಿ ನಾವು ಗೊಬ್ಬರ ಮಿಕ್ಸ್ ಮಾಡಿ ಹಾಕುವಂಥದ್ದು. ಹಾಗೆ ಮಳೆ ಜಾಸ್ತಿ ಬರ್ತದೆ ಅಂತಂದರೆ ಅದು ಸಹ ಹಾಗೆ ಸೈಡಲ್ಲಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಕೊಳ್ತೋಗುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ಮಲ್ಲಿಗೆ ಗಿಡವನ್ನು ನಾನು ಉಂಟಲ್ಲ ವರ್ಷ ಪೂರ್ತಿ ಎಡೆ ಎಡೆಗೆ ನಾನು ನೆಡ್ತಾ ಇದ್ದೆ, ಬಟ್ ನನಗೆ ಯಾವುದೇ ರೀತಿಯ ಒಂದು ಏನಂತ ಇಫೆಕ್ಟೆಡ್ ಆಗಿ ಕಾಣಲಿಲ್ಲ, ಒಂದು ಆಪೋಸಿಟ್ ಆಗಿ ಈ ಟೈಮಲ್ಲೇ ನೆಡಬೇಕು ಹಾಗೆ ಏನು ನನಗೆ ಕಾಣಲಿಲ್ಲ. ನಾನು ಎಲ್ಲ ಟೈಮಲ್ಲಿ ಸಹ ಗಿಡವನ್ನು ನೆಟ್ಟಿದ್ದೇನೆ. ಹಾಗಾಗಿ ನನ್ನಲ್ಲಿ ತುಂಬ ಜನ ಕೇಳಿದ್ದಾರೆ ಯಾವ ಟೈಮಲ್ಲಿ ನೆಡಬೇಕು ಅಂತ. ನಾನು ಯಾವ ಟೈಮಲ್ಲಿ ನೆಡಬೇಕು ಅಂತ ಹೇಳಿದರೆ ಸೆಪ್ಟೆಂಬರೆಲ್ಲ ನೆಡ್ತಾರೆ, ಬಟ್ ನಾನು ಹಾಗೆ ನೆಟ್ಟದಲ್ಲ. ನನಗೆ ತೋಚುವಾಗ ತೋಚುವಾಗ ನಾನು ಗಿಡವನ್ನು ನೆಡ್ತಾ ಇದ್ದೆ ಯಾವ ಟೈಮಲ್ಲಿ ಸಹ. ಅದು ಮೇಂಟೆನೆನ್ಸ್ ಮಾಡೋದು ನಮ್ಮ ಕೈಯಲ್ಲಿರುವಂಥದ್ದು. ಮಳೆಯ ಟೈಮಲ್ಲಿ ವಿಪರೀತ ಮಳೆ ಬರುವಾಗ ಅದು ನಮಗೆ ಗೊತ್ತುಂಟಲ್ಲ ನೆಟ್ಟರೆ ಹೇಗಿರ್ಬೋದು ಅಂತೇಳಿ, ಆವಾಗ ಮಾತ್ರ ಅವಾಯ್ಡ್ ಮಾಡೋದು ಒಳ್ಳೆಯದು. ಇವಾಗೆಲ್ಲ ನೆಡ್ಬೋದು, ಬಿಸಿಲಿರುವಾಗೆಲ್ಲ ಗಿಡವನ್ನು ನೆಡ್ಬೋದು, ಏನಾಗೋದಿಲ್ಲ. ಸ್ವಲ್ಪ ಮೇಂಟೆನೆನ್ಸ್ ಕರೆಕ್ಟಾಗಿ ನಾವು ಮಾಡ್ತಾ ಬೇಕು ಅಂತ ಅಷ್ಟೇ. ಜಾಸ್ತಿ ಬಿಸಿಲು ಇರುವಂಥ ಜಾಗದಲ್ಲಿ ಇಡಬಾರ್ದು, ಸ್ವಲ್ಪ ನೆರಳಿರುವ ಜಾಗದಲ್ಲಿ ಇಡಿ. ಆಮೇಲೆ ಒಂದು ಒಂದು ತಿಂಗಳಾದ ನಂತರ ಗಿಡಕ್ಕೆ ಸ್ವಲ್ಪ ಜೀವ ಬರ್ತದೆ ನೋಡಿ, ಅಂದರೆ ಅದು ಆ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಸೆಟ್ಟಾಗಿರ್ತದೆ. ಆವಾಗ ನಮಗೆ ಒಳ್ಳೆ ಬಿಸಿಲಿರುವ ಜಾಗದಲ್ಲಿ ಗಿಡವನ್ನು ಇಡ್ಬೋದು. ಅದು ಹೇಗೆ ಗೊತ್ತಾ, ನಾವು ಬಿಸಿಲಲ್ಲಿ ಇಟ್ಟಂಥ ಗಿಡ ಸೇಲ್ ಮಾಡ್ತಾರೆ, ಅದನ್ನು ತಗೊಂಡು ಬಂದರೆ ಏನಾಗೋದಿಲ್ಲ. ನಾನು ಸೇಲ್ ಮಾಡಿದ ಗಿಡ ಎಲ್ಲ ಬಿಸಿಲಲ್ಲಿದ್ದದ್ದು, ಉರಿ ಬಿಸಿಲಲ್ಲಿದ್ದದ್ದು. ಆ ಗಿಡವನ್ನೆಲ್ಲ ಉಂಟಲ್ಲ, ನಾವು ಬಿಸಿಲಲ್ಲಿ ಇಟ್ಟರೂ ಸಹ ಏನಾಗೋದಿಲ್ಲ, ಅದಕ್ಕೆ ಅಭ್ಯಾಸ ಉಂಟು. ನರ್ಸರಿಯಿಂದ ತಗೊಂಡು ಬರುವ ಗಿಡವನ್ನು ಮಾತ್ರ ನಾವು ಜಾಗೃತೆ ಮಾಡಬೇಕಾಗ್ತದೆ. ಒಳ್ಳೆ ಬಿಸಿಲಿರುವ ಜಾಗದಲ್ಲಿ ಇಡಬಾರ್ದು. ಯಾಕೆಂತ ಹೇಳಿದರೆ ಹಸಿರು ಹಸಿರಾಗಿರ್ತದೆ ನೋಡಿ. ಅದು ಹಸಿರು ಹಸಿರಾಗಿರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅವರು ಒಳ್ಳೆ ಬಿಸಿಲಲ್ಲಿ ಇಡುವುದಿಲ್ಲ, ಸ್ವಲ್ಪ ನೆರಳಲ್ಲಿ ಇಡ್ತಾರೆ. ನೆರಳಲ್ಲಿ ಇಟ್ಟರೆ ಗಿಡ ತುಂಬ ಬುಷಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ ಸಹ. ಬಿಸಿಲಲ್ಲಿಟ್ಟರೆ ಗಿಡ ಚೆನ್ನಾಗಿ ಬರುವುದಿಲ್ಲ. ಅಂದರೆ ಚೆನ್ನಾಗಿ ಅಂತ ಹೇಳಿದರೆ ಅದರ ಒಂದು ಏನಂತ ಹೇಳೋದು, ಶೇಪೇ ಒಂಥರ ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಆಗಿ ಎಲ್ಲ ಇರ್ತದೆ. ಆವಾಗ ನಾವು ಪರ್ಚೇಸ್ ಮಾಡುವವರು ಭಾವಿಸೋದು ಹೇಗೆ ಅಂತ ಹೇಳಿದರೆ, ಇದು ಗಿಡ ಚೆನ್ನಾಗಿಲ್ಲ ಅಂತ. ನಿಜವಾಗ್ಲೂ ಅದು ಗಿಡ ಚೆನ್ನಾಗಿರುವಂಥದ್ದು, ಬಿಸಿಲಲ್ಲಿ ಏನು ಪಳಗಿಸಿದಂಥ ಗಿಡ ಅಂತ ಹೇಳ್ಬೋದು. ಅದನ್ನು ಎಲ್ಲಿ ಬೇಕಿದ್ದರೂ ಅದು ಅಡ್ಜಸ್ಟ್ ಆಗ್ತದೆ. ಸೊ ಮತ್ತು ನರ್ಸರಿಯಿಂದ ತಗೊಂಡು ಬರುವ ಗಿಡ ಅಂತ ಹೇಳಿದರೆ ಅವರು ಅದರ ಗ್ರೋತಿಂಗನ್ನೇ ನೋಡ್ತಾರೆ. ಗಿಡದ ಗ್ರೋತಿಂಗ್, ಅದರ ಬುಷ್ ಟೈಪಲ್ಲಿ ಬರಬೇಕು ಅಂದರೆ ಅವರ ಸೇಲ್ ಇರುವುದು ಅದೇ ಅಲ್ವಾ, ನಾವು ನೋಡೋದು ಅದನ್ನಲ್ವಾ. ನಾನು ಫಸ್ಟಿಗೆಲ್ಲ ಗಿಡವನ್ನು ಆ ಥರ ನೋಡ್ತಿದ್ದೆ, ಓ ಚೆನ್ನಾಗಿದೆ ಇದು, ಇದೇ ಬೇಕು ಅಂತೇಳಿ. ಬಟ್ ಇವಾಗ ಅನುಭವಕ್ಕೆ ಬರ್ತದೆ, ನಾವು ನೆರಳಲ್ಲಿ ಇಟ್ಟ ಗಿಡ, ಹೊಸ ಗಿಡ ಮಾಡಿದ್ದು ಬಿಸಿಲಲ್ಲಿ ಇಟ್ಟ ಗಿಡಕ್ಕೂ ವ್ಯತ್ಯಾಸ ತುಂಬ ಉಂಟು. ಬಿಸಿಲಲ್ಲಿ ಗಿಡ ಇಟ್ಟು ಮಾಡಿದರೆ ಒಳ್ಳೆಯದು, ಅದು ಬೆಸ್ಟ್. ಅದು ಎಲ್ಲಿ ಬೇಕಿದ್ದರೂ ಸಹ ಅದಕ್ಕೆ ಜೀವಿಸಲಿಕ್ಕೆ ಸಾಧ್ಯ ಉಂಟು. ನಾವು ಇವಾಗ ಹಾರ್ಡ್ ವರ್ಕ್ ಮಾಡುವವರಿಗೂ ಮನೆಯ ಒಳಗೆ ಕೂತು ತಿನ್ನುವವರಿಗೂ ವ್ಯತ್ಯಾಸ ನೋಡಿ ಯಾವ ಥರ ಉಂಟು ಅಂತೇಳಿ. ಹಾಗೇನೆ ನಾವು ಎಲ್ಲಿ ಸಹ ಬದುಕ್ತೇವೆ, ನಮಗೆ ಆ ಒಂದು ಛಲ ಉಂಟು. ನಮಗೆ ಏನು ಇಲ್ಲ ಅಂತಾದರೂ ಸಹ ನಾವು ಮಾಡಿಕೊಂಡು, ನಮಗೆ ಏನು ಇಲ್ಲದನ್ನು ನಾವು ಹೇಗೆ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಒಂದು ಶಕ್ತಿ ಉಂಟು. ಅದೇ ರೀತಿಯಾಗಿ ಗಿಡ ಸಹ. ಓಕೆ, ಮಾತಾಡಲಿಕ್ಕೆ ಹೋದರೆ ತುಂಬ ಮಾತಾಡ್ತಿರ್ತೇನೆ ನೋಡಿ. ಇದೆಲ್ಲ ಕಟ್ ಮಾಡಿದ್ದೇನೆ, ಇದೆಲ್ಲ ಪಾಟಲ್ಲಿರುವಂಥ ಗಿಡ, ಇದರ ಟೈಮ್ ಔಟ್ ಆಗಿದೆ. ಇದು ಇನ್ನೂ ಇದನ್ನು ರಿಪೋರ್ಟ್ ಮಾಡುವಂಥ ಟೈಮ್ ಆಗಿದೆ. ಆದರೂ ನಾನು ಕಟ್ ಮಾಡಿಟ್ಟದ್ದು ಚಿಗುರಿದರೆ ಚಿಗುರ್ಬೋದು, ಪರವಾಗಿಲ್ಲ, ಹಾಗೇನೂ ಆಗೋದಿಲ್ಲ, ಚಿಗುರ್ತದೆ. ಬಟ್ ಅದರ ಟೈಮ್ ಔಟ್ ಆಗಿದೆ, ಅದನ್ನು ಇನ್ನು ರೀಪೋರ್ಟ್ ಮಾಡಲೇಬೇಕು, ಹಾಗೆ ಆಗಿದೆ ಗಿಡ. ಇವಾಗ ರೀಪೋರ್ಟ್ ಮಾಡೋದ್ರಿಂದ ನನಗೆ ಇದ್ದ ಗಿಡವನ್ನೇ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಾನು ಸ್ವಲ್ಪ ಟ್ರಿಮ್ ಮಾಡಿ ಬಿಟ್ಟೆ. ಟ್ರಿಮ್ ಮಾಡಿ ಗೊಬ್ಬರ ಹಾಕಲಿಕ್ಕೆ ಇಟ್ಟದ್ದು. ನಾನು ಹೇಳಿದೆಲ್ಲ, ಮಳೆ ಬಂತು, ಭಯ ಶುರುವಾಯಿತು, ಇನ್ನು ಇದನ್ನು ಕಂಟಿನ್ಯೂ ಮಾಡ್ತಾ ಹೋದರೆ ಕಷ್ಟ ಆದೀತು ಅಂತೇಳಿ. ಬಟ್ ರೇಟ್ ಅಂತೂ ಸೂಪರ್ ಆಗಿದೆ ಆಯಿತಾ, ತುಂಬ ಖುಷಿ ಆಗ್ತದೆ ನನಗೆ. ಯಾಕೆಂತ ಹೇಳಿದರೆ ಮಲ್ಲಿಗೆ ಮಾಡಿದವರಿಗೆ ಒಂದು ಸಾರ್ಥಕತೆ ಕಾಣ್ತದೆ, ಅದು ಕಾಣಬೇಕು. ಯಾಕೆಂದರೆ ಇದು ತುಂಬ ಕಷ್ಟಪಟ್ಟು ಗಿಡವನ್ನು ಸಾಕಿ ಮಲ್ಲಿಗೆ ಮಾಡಿ ಕಟ್ಟಿ ಕೊಡುವಂಥದ್ದು. ಸೊ ಅದನ್ನು ಅವರಿಗೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಬರಬೇಕು, ಅದೇ ನನ್ನ ಒಂದು ಆಶಯ ಅಂತ ಹೇಳ್ಬೋದು. ಖುಷಿ ಅನಿಸ್ತದೆ ಕಾಣುವಾಗ. ಮತ್ತೊಂದು ಹಗ್ಗವನ್ನು ಚೆನ್ನಾಗಿ ಮಾಡಿ ಇಟ್ಕೊಳ್ಳಿ ಇವಾಗಲೇ. ಯಾಕೆಂದರೆ ಮಳೆ ಶುರುವಾದರೆ ಮತ್ತೆ ಹಗ್ಗ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇವಾಗ ಬಿಸಿಲಿರುವಾಗಲೇ ಹಗ್ಗ ಮಾಡಿ ತೆಗೆದಿಟ್ಕೊಂಡ್ರೆ ಆ ಥರನೇ ತೆಗೆದಿಟ್ಟುಕೊಳ್ಬೇಕಾದ್ದು. ಅಂದರೆ ನಾವು ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟುಕೊಳ್ಬೇಕು. ಮಳೆಯ ಟೈಮಲ್ಲಿ ಅಷ್ಟು ಮಲ್ಲಿಗೆ ಇರುವುದಿಲ್ಲ, ಆದರೂ ಹೇಳಲಿಕ್ಕೆ ಆಗೋದಿಲ್ಲ. ಇವಾಗ ರೇಟ್ ಇಲ್ಲ ರೇಟ್ ಇಲ್ಲ ಅಂತ ಹೇಳಿ ರೇಟ್ ಆಗಲಿಲ್ಲ, ಅದೇ ಥರ ಇನ್ನೂ ಸಹ ಆ ಟೈಮಲ್ಲಿ ಇದು ಮಲ್ಲಿಗೆ ಆಗಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಆದರೂ ಸಹ ಕಮ್ಮಿನೇ. ಹಾಗಾಗಿ ಬಾಳೆಯ ಹಗ್ಗವನ್ನು ಮಾಡಿಟ್ಟುಕೊಳ್ಬೇಕು. ಚೆನ್ನಾಗಿ ಡ್ರೈ ಮಾಡ್ಕೊಂಡ್ಬಿಟ್ಟು ಭದ್ರವಾಗಿ ಇಟ್ಟುಕೊಳ್ಳಿ, ಕಪ್ಪಾಗಬಾರ್ದು. ಕಪ್ಪು ಹಗ್ಗದ್ರೆ ತಗೊಳ್ಳೋದು ಇಲ್ಲ ನಮ್ಮ ಇಲ್ಲೆಲ್ಲ. ನಿಮ್ಮಲ್ಲಿ ಹೇಗೆ ಅಂತ ಗೊತ್ತಿಲ್ಲ ನನಗೆ. ಮತ್ತು ವಿಶೇಷ, ಬೇರೆ ವಿಶೇಷ ಅಂತ ಹೇಳಬೇಕು ಅಂತಾದರೆ ಏನೂ ಇಲ್ಲ. ಓಕೆ, ಮಾತಾಡಲಿಕ್ಕೆ ಹೋದರೆ ತುಂಬ ಉಂಟು. ನಾನು ಒಂದೇ ದಿವಸದಲ್ಲಿ ಎಲ್ಲ ಕ್ಲಾಸನ್ನು ಮುಗಿಸಿಬಿಡ್ತೇನೆ, ಅಷ್ಟು ಮಾತಾಡಲಿಕ್ಕೆ ಉಂಟು. ಮತ್ತು ನನಗೆ ಮಾತಾಡ್ತಿರ್ಲಿಕ್ಕೆ ಟೈಮ್ ಇಲ್ಲ. ಇವಾಗ ಕೊಯ್ದೇ ಆಗಲಿಲ್ಲ, ಅರ್ಧಂಬರ್ಧ ಕೊಯ್ದಿದ್ದೇನೆ ನೋಡಿ. ಇದನ್ನು ಕಟ್ ಮಾಡಿ ಇಟ್ಟದ್ದು ಮಾತ್ರ, ನಾನು ಕ್ಲೀನ್ ಮಾಡಲಿಲ್ಲ. ಅಷ್ಟೊತ್ತಿಗೆ ಮಳೆ ಬಂತು, ಮತ್ತು ಬರಲಿಕ್ಕೆ ಟೈಮ್ ಇಲ್ಲ. ಸೊ ಹಾಗಾಗಿ ಎಲ್ಲ ಇಲ್ಲೆಲ್ಲ ಬುಡದಲ್ಲೆಲ್ಲ ಹಾಕಿದ್ದೇನೆ ನಾನು ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೇನೆ, ಇದು ಮೊನ್ನೆ ಮಾಡಿದ್ದು, ಹಾಗಾಗಿ ಪರವಾಗಿಲ್ಲ. ಇದೆಲ್ಲ ಕಟ್ ಮಾಡಿದ್ದೇನೆ ನೋಡಿ ಗಿಡವನ್ನು. ಕಟ್ ಮಾಡಿದ್ದು ಚಿಗುರು ಬಂದಿದೆ ನೋಡಿ, ಚಿಗುರು ಬಂದಿದೆ. ಅದು ಪಾಟಲ್ಲಿದ್ದ ಗಿಡವನ್ನು ಕಟ್ ಮಾಡಬೇಕಾಗ್ತದೆ. ಅದು ಎಷ್ಟು ಹೇಳಿದರೂ ಸಹ ಅದನ್ನು ಅಡ್ಜಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಗ್ರೋ ಬ್ಯಾಗಲ್ಲಿ ನೋಡಿ ಹೇಗುಂಟು ನೋಡಿ. ನನಗೆ ಅದೆಂತ ಗೊತ್ತಿಲ್ಲ, ಅದನ್ನು ಎಷ್ಟು ಮಾತು ಹೇಳಿದರೂ ಸಾಕಾಗೋದಿಲ್ಲ. ಗ್ರೋ ಬ್ಯಾಗಲ್ಲಿದ್ದ ಗಿಡವನ್ನು ನೋಡಿ ಹೇಗುಂಟು ನೋಡಿ, ಒಳ್ಳೆ ಒಂದೇ ರೀತಿಯಾಗಿ ಉಂಟಾಯ್ತಾ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ. ಮಾತ್ರ ಪಾಟಲ್ಲಿ ನೆಟ್ಟ ಗಿಡಕ್ಕೆ ನಂಗೆ ಅಷ್ಟು ಸ್ಯಾಟಿಸ್ಫಿಕೇಷನ್ ಇಲ್ಲವೇ ಇಲ್ಲ. ಮೊದಲು ಫಸ್ಟಲ್ಲ 1-1.5 ವರ್ಷದ ತನಕ ಚೆನ್ನಾಗಿರ್ತದೆ ಪಾಟಲ್ಲಿದ್ದ ಗಿಡ. ಪಾಟ್ ಪಾಟ್ ಅಂತೇಳಿ ನಾನು ಅದನ್ನು ಬೈಯೋದಲ್ಲ, 1-1.5 ವರ್ಷದ ತನಕ ಗಿಡ ಚೆನ್ನಾಗಿ ಬರ್ತದೆ, ಒಳ್ಳೆ ರೀತಿಯಲ್ಲಿ ಇರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಅನಂತರ ಅದರ ಒಂದು ಏನು ಗ್ರೋತಿಂಗ್ ಅದು ಅಲ್ಲಿಗೆ ಸ್ಥಗಿತಗೊಳ್ತದೆ, ಅದಕ್ಕೆ ಬೇರು ಹೋಗಲಿಕ್ಕೆ ಸ್ಪೇಸ್ ಇರುವುದಿಲ್ಲ. ಹೇಗಾದರೂ ರಿಪೋರ್ಟ್ ಮಾಡಬೇಕಾಗ್ತದೆ, ಕಷ್ಟ ಆಗ್ತದೆ ನೋಡಿ. ಇದನ್ನೆಲ್ಲ ನಾನು ಕಟ್ ಮಾಡಿದೆ ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ಇದು ಕೇರೆ ಬಳ್ಳಿ, ಇದನ್ನು ಕಟ್ ಮಾಡಿ ತೆಗೆಯುವ ನೋಡಿ. ನನಗೆ ಅಂದರೆ ಮೇಂಟೆನೆನ್ಸ್ ಕಷ್ಟ ಆಗ್ತದೆ ಅಂತೇಳಿ ಕಟ್ ಮಾಡೋದು, ಬಟ್ ಏನಾಗ್ತದೆ ಅಂತೇಳಿದ್ರೆ ಗಿಡ ಚೆನ್ನಾಗಿ ಚಿಗುರಿ ಬರ್ತದೆ. ಆಮೇಲೆ ಅದರಲ್ಲಿ ಹೂವೇ ಆಗೋದು ನೋಡಿ. ಈ ಥರ ಚಿಗುರು ಬೇಕು ನೋಡಿ, ಚಿಗುರಿದ್ರೆ ಗಿಡ ಈ ಥರ ಚಿಗುರು ಬೇಕು. ಎಲ್ಲ ಕಡೆಯಲ್ಲಿ ಸಹ ಚಿಗುರು ಬಂದಿದೆ ನೋಡಿ ಈ ಥರ. ಆಗ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಬರ್ತದೆ ನೋಡಿ. ನಾಳೆ ಸಂಕ್ರಮಣ ಅಲ್ವಾ, ಸೊ ನಮ್ಮ ತರವಾಡು ಮನೆಯಲ್ಲಿ ತಂಬಿಲೆಲ್ಲ ಉಂಟು. ಸೊ ಅಲ್ಲಿಗೆ ಹೋಗಬೇಕು ಅಂತಿದ್ದೆ. ನನಗೆ ಹೇಗೂ ಮಲ್ಲಿಗೆ ಉಂಟಲ್ಲ, ಅದನ್ನು ಕಟ್ಟಿಕೊಡುವ ಅಂತ ಹೇಳಿ ನಾನು ಮೇಲೆ ಬಂದಿದ್ದು, ಕೊಯ್ಯುವ ಅಂತೇಳಿ. ನೋಡಿ, ಇದೆಲ್ಲ ನಾನು ಕಟ್ ಮಾಡಿದ ಗಿಡ ಚೆನ್ನಾಗಿ ಚಿಗುರು ಬಂದಿದೆ ಆಯಿತಾ. ಏನು ಗೊಬ್ಬರ ಮುಟ್ಟಿಸಲಿಲ್ಲ, ಆದರೂ ಸಹ ಗಿಡ ಚೆನ್ನಾಗಿದೆ. ಏನೇ ಆಗಲಿ ಅದು ಮಳೆ ನೀರು ಸಹ ಬಿತ್ತಲ್ವ, ಗಿಡಕ್ಕಂತೂ ತುಂಬ ಖುಷಿಯಾಯಿತು ನೋಡಿ. ಏನೇ ಆಗಲಿ ಕೊಯ್ದು ನಾನು ಹೋಗ್ತೇನೆ ಬೇಗ, ನನಗೆ ಸ್ವಲ್ಪ ಕೆಲಸ ಉಂಟು. ಕೆಳಗೆ ಹೋಗಿ ನೋಡಿ, ಈ ಗಿಡವನ್ನೆಲ್ಲ ಟ್ರಿಮ್ ಮಾಡಿದ್ದೇನೆ ನೋಡಿ, ಚೆನ್ನಾಗಿ ಚಿಗುರ್ತಾ ಉಂಟು. ಇಲ್ಲೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರಿದೆ ನೋಡಿ.
ಕಾಣ್ತದೆ ನಿಮಗೆ. ಇದೆಲ್ಲ ಕಟ್ ಮಾಡಿದಂಥ ಗಿಡ. ಇದನ್ನು ನೋಡಿ, ಎಲ್ಲರೂ ತೋರಿಸೋದು ಗ್ರೋ ಬ್ಯಾಗಲ್ಲಿದ್ದ ಪಾಟಲ್ಲಿದ್ದ ಗಿಡವನ್ನು ಕಟ್ ಮಾಡಬೇಕು ಅಂತ. ಕಟ್ ಮಾಡಿದ ತಕ್ಷಣ ಚೆನ್ನಾಗಿ ಬರ್ತದೆ. ಬಟ್ ಒಂದು ರೀತಿಯಾಗಿ ನೋಡಿದರೆ ಹೌದು ಸಹ, ಕಟ್ ಮಾಡಿದರೆ ಗಿಡ ಹೇಗೆ ದೊಡ್ಡದಾಗಿ ಬರೋದು ಅಂದರೆ ಒಳ್ಳೆ ರೀತಿಯಲ್ಲಿ ಗೆಲ್ಲುಗಳು ಬಂದ್ರೇ ಹೂವನ್ನು ತೆಗೀಲಿಕ್ಕೆ ಸಾಧ್ಯ. ಮೇಲಿಂದ ಮೇಲೆ ಟ್ರಿಮ್ ಮಾಡ್ಬೋದು, ಪರವಾಗಿಲ್ಲ. ಡೀಪ್ ಟ್ರಿಮ್ ಮಾಡಬಾರ್ದು. ನಾನು ಡೀಪ್ ಟ್ರಿಮ್ ಮಾಡಿದ್ದೇನೆ ನೋಡಿ ಇದನ್ನು. ಯಾಕೆಂದರೆ ನಾನು ಹೇಳಿದೆ ನನಗೆ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಡೀಪ್ ಟ್ರಿಮ್ ಮಾಡಿದ್ದೇನೆ. ಇದೆಲ್ಲ ಚಿಕ್ಕ ಚಿಕ್ಕ ಪಾಟ್ ನೋಡಿ, ಡೀಪ್ ಟ್ರಿಮ್ ಮಾಡಿದ್ದೇನೆ. ಈ ಥರ ಟ್ರಿಮ್ ಮಾಡಿದರೆ ಎಂತ ಉಂಟು, ಗೆಲ್ಲೆಲ್ಲ ಸ್ವಲ್ಪ ಹೋಗಬೇಕು, ವೈಡಾಗಿ ಹೋಗಬೇಕು ಗೆಲ್ಲೆಲ್ಲ. ಆಮೇಲೆ ಅದನ್ನು ಮೇಲಿಂದ ಮೇಲೆ ಟ್ರಿಮ್ ಮಾಡ್ಬೋದು ಹೊರತಾಗಿ ಜಾಸ್ತಿ ಟ್ರಿಮ್ ಮಾಡಲಿಕ್ಕೆ ಹೋಗಬಾರ್ದು. ಓಕೆ, ಹಾಗಿದ್ರೆ ನಿಮಗೆ ನನ್ನ ಈ ವಿಡಿಯೋಸ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಅಥವಾ ನಿಮಗೆ ಇಷ್ಟ ಆಗಲಿಲ್ಲ, ನನ್ನ ಮಾತಲ್ಲಿ ಏನಾದರೂ ಕೊಂಕು ಮಾತು ಏನಾದರೂ ಉಂಟು ಅಂತಾದರೆ ದಯವಿಟ್ಟು ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ನಾನು ಅದನ್ನು ಚೇಂಜಸ್ ಮಾಡಿಕೊಳ್ತೇನೆ. ಅಥವಾ ಅದಕ್ಕೇನಾದರೂ ನನಗೆ ರಿಪ್ಲೈ ಕೊಡಬೇಕು ಅಂತಾದರೆ ಖಂಡಿತವಾಗಲೂ ಕೊಡ್ತೇನೆ. ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ಮಳೆಯ ಟೈಮಲ್ಲಿ ಜಾಸ್ತಿ ಇದರ ಕೇರಿಂಗ್ ನೋಡಿಕೊಳ್ಳಿ. ವಿಪರೀತ ಗೊಬ್ಬರ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಸ್ಪ್ರೇಯನ್ನು ಸಹ ಹಾಗೆ, ಸ್ಪ್ರೇಯನ್ನು ಜಾಸ್ತಿ ಬಿಡಬೇಡಿ. ಆದರೂ ಸಹ ಮೋದಿ ಕೇರ್ನ ಲಿಕ್ವಿಡ್ ಎಲ್ಲ ಬೆಸ್ಟ್ ಆಯಿತಾ. ಅದು ಜೈವಿಕ, ಅದು ರಾಸಾಯನಿಕ ಕೆಮಿಕಲ್ ಅಲ್ವೇ ಅಲ್ಲ, ಆರ್ಗ್ಯಾನಿಕ್ ಅದು. ಸೊ ಅದು ಫಿಶೋಮಿನ ಲಿಕ್ವಿಡ್ ಹೇಳಿದೆ ಅದು, ಮತ್ತು ಮಲ್ಟಿಪ್ಲೆಕ್ಸ್ ಅಂತೆಲ್ಲ ಉಂಟಲ್ಲ, ನಾನು ಅದೆಲ್ಲ ಸ್ಪ್ರೇ ಮಾಡಲಿಲ್ಲ, ಬಟ್ ನಂಗೆ ಗೊತ್ತಿಲ್ಲ ಅದು. ನಿಮಗೆ ಮಾಡ್ಬೋದು ಅಂತಾದರೆ ಮಾಡ್ಬೋದು. ಬಟ್ ಬುಡಕ್ಕೆ ನಾನು ಹೇಳಿದಾಗೆ ಕೊಳೆತು ಹೋಗುವಂಥ ಸಾಧನ ಯಾವುದನ್ನು ಹಾಕಬೇಡಿ. ಯಾಕೆ ಸುಮ್ಮನೆ ಗಿಡವನ್ನು ನಾವು ಕೊಲ್ಲುವುದು? ನಾವು ಸಾಕಿದ ಗಿಡವನ್ನು ನಾವೇ ಕೊಂದಾಗೆ ಆಗ್ತದೆ. ಸೊ ಹಾಗಿದ್ರೆ ನಾನು ಈ ವಿಡಿಯೋಸನ್ನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೇನೆ. ಬಾಯ್.